ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಜೀವನ ಮಾಡಕ ರೊಕ್ಕ ಬೇಕು, ಜೀವನ ಮಾಡಕ ರೊಕ್ಕ ಬೇಕು, ಪ್ರತಿಭಾ ಟೀಚರ್ ಸ್ಟೂಡೆಂಟ್ ಆಗಕ ಲಕ್ ಬೇಕು. ಕಾಯಕವೇ ಕೈಲಾಸ, ಕೈಯಾಗೊಂದು ಗಿಲಾಸ, ಪ್ರತಿಭಾ ಟೀಚರ್ ಸ್ಟೂಡೆಂಟ್ ಮುಟ್ಟಕ್ ಬಂದ್ರೆ ಕಲ್ಲಾಸ.
ಹೋದರು. ಈಗ ಆಧಾರ್ ಕಾರ್ಡ್ ಹತ್ರನೇ ಎಲ್ಲಾರು ಅಡ್ಡಾಡ್ತಾರ. ಆಗ ಆಧಾರ್ ಕಾರ್ಡ್ ಇದ್ದಿದ್ದಿಲ್ಲ, ರೊಕ್ಕ ಕೊಟ್ಟು ಹೋಗ್ಬೇಕಿತ್ತು. ನಾ ರೊಕ್ಕ ತರ್ತೀನಿ ಅಂದೆ, ಟೀಚರ್ ಬ್ಯಾಡ ಅಂದ್ರು.
ಮೊದಲು ಗೊತ್ತಾಗಲ್ಲ, ಅವ್ರು ಏನೇನು ಮಾಡ್ಯಾರ ಗೊತ್ತಾಗ್ಬೇಕಿಲ್ಲ. ಅಳಬಾರ್ದು, ಫಸ್ಟ್ ಹೇಳೋದು ಅವ್ರು ಏನೇನು ಮಾಡ್ತಿದ್ರು.
ಬ್ಯಾಡ ಅಂದ್ರು. ಅವಾಗ ಟೀಚರ್ ನಾನೇ ನಾನೇ.
ಇಲ್ಲದೆ ಶಾಲೆಯಲ್ಲಿ ಓದಿದ್ದೇನೆ. 5ನೇ ತರಗತಿಗೆ ನನ್ನ ಮುರಾರ್ಜಿ ಆಯಿತು. ಆಗ ನಾನು ಮುರಾರ್ಜಿಗೆ ಹೋಗಲು ಇಷ್ಟ ಇತ್ತು, ಆದರೆ ಹೋಗಿದ್ದೆ. ಮತ್ತು ಪ್ರತಿಭಾ ಟೀಚರ್ 6ನೇ ಕ್ಲಾಸಿಗೆ ಬಂದರು. ಆಗ ಅವರು
ಮಾತಾಡಪ್ಪ, ನಿಮ್ಗೆ ಹೇಳಿದ್ರೆ ಗೊತ್ತಾಗುತ್ತೆ.
ಅಲ್ಲಿ ಮುರಾರ್ಜಿ ಹಾಸ್ಟೆಲ್ನಲ್ಲಿ ಇರೋಕ್ಕೆ ನನಗೆ ಇಷ್ಟವಾಗಲಿಲ್ಲ. ಆವಾಗ ನನ್ನ ಗೆಳತಿಯರು ಎಲ್ಲರೂ, ಪ್ರತಿಭಾ ಟೀಚರ್ ಬಂದಾರ ಸಾಲಿಗೆ, ಈಗ ಎಲ್ಲ ಎಷ್ಟು ಚಂದ ಹೇಳತ್ತಾರ, ಮೊದ್ಲಿನ ಗತೆ ಇಲ್ಲಿ ಸಾಲಿ ಭಾಳ ಬದಲಾಗೈತಿ ಎಲ್ಲ ಹಿಂಗೆ ಹೇಳಕತ್ತು. ಅದಕ್ಕೆ ನಾನು ಹಾಸ್ಟೆಲ್ ಒಳಗೆ ಇರಲಿಲ್ಲ, ಹೊಳ್ಳಿ ಕನ್ನಡ ಶಾಲೆಯಲ್ಲೇ ಕಲಿಬೇಕಂತಂದು ಹೊಳ್ಳಿ ಮುರಾರ್ಜಿ ಬಿಟ್ಟು ಬಂದೆ. ಒಂದು ವರ್ಷ 6ನೇ ತರಗತಿ ನಾನು ಕಲ್ತಿಲ್ಲ, ಮನೆಯಲ್ಲೇ ಕೂತಿದ್ದೆ. ಅನಂತರ ಪ್ರತಿಭಾ ಟೀಚರನ್ನು ಬಂದು ಒಂದು ದಿನ ಭೇಟಿಯಾಗಿ ಮತ್ತೆ ಆ ಟೀಚರ್ ಹಚ್ಚಮ್ಮ ಶಾಲೆ ಅಂತ ಹೇಳಿದಾಗ ನಾನು ಶಾಲೆಗೆ ಬಂದೆ. ಒಂದು ವರ್ಷ ಶಾಲೆಯನ್ನು ಬಿಟ್ಟು ನಾನು ಕೂತಿದ್ದಕ್ಕೆ ನನಗೆ ಒಂದು ಸ್ವಲ್ಪ ಏನು ಓದಲು ಬರುತ್ತಿರಲಿಲ್ಲ. ಆಗ ಪ್ರತಿಭಾ ಟೀಚರ್ ಎಲ್ಲವನ್ನು ಹೇಳಿದರು. ಈಗ ಅವರನ್ನು ಬಿಟ್ಟು ಹೋಗಲು ತುಂಬ ಕಷ್ಟವಾಗುತ್ತಿದೆ.
ಅವರು ಒಂದು ದಿನ ಶಾಲೆಗೆ ಬರಲಿಕ್ಕಂದ್ರೆ ನಮಗೆ ನಮ್ಮ ಮನೆಯಲ್ಲಿ ತಾಯಂದಿರು ಎಲ್ಲಿಗಾದರೂ ಹೋದಾಗ ಎಷ್ಟು ಕಷ್ಟವಾಗುತ್ತದೆ, ಅಷ್ಟು ಕಷ್ಟವನ್ನು ಆಗುತ್ತಿತ್ತು.
ಮತ್ತು ಪ್ರತಿಭಾ ಟೀಚರ್ ಕನ್ನಡ, ಹಿಂದಿ ತಗೋತಾರ. ನಮಗೆ ಮೊದಲು ಹಿಂದಿ ಏನೂ ಓದಾಕ ಬರ್ತಿದ್ದಿಲ್ಲ. ಈಗ ನಮ್ಮ ಟೀಚರ್ ಹಿಂದಿ ನಾವು ಓದಾಕ ಬರ್ಯಾಕ ಕಲಿಸ್ಕೊಟ್ಟಾರ. ಮತ್ತು ಕನ್ನಡದೊಳಗು ಎಲ್ಲ ಹಿಂಗೆ ಪಾಠ ಹೇಳಾಕ ಟೀಚರ್ ನಮಗೆ.
ಪ್ರತಿಭಾ ಟೀಚರ್ ಬಂದರು. ಆರನೇ ತರಗತಿಗೆ ಪ್ರತಿಭಾ ಟೀಚರ್ ಬಂದರು. ಆಮೇಲೆ ಅವರು ಗಣರಾಜ್ಯೋತ್ಸವಕ್ಕೆ ನೃತ್ಯ ಮಾಡಿಸುವುದು ಅದನ್ನೆಲ್ಲ ಹೇಳಿಕೊಟ್ಟರು.